Hey guys, welcome back to new vlog. Last ವ್ಲಾಗಲ್ಲಿ ನಮ್ಮಮ್ಮ ಇದನ್ನ, ಅಂದರೆ ಲಾಸ್ಟ್ ವ್ಲಾಗು ನಮ್ಮಮ್ಮ ಈಗ ನೋಡ್ತಿದ್ರು. ಅದರಲ್ಲಿ ಲಾಸ್ಟ್ ವ್ಲಾಗಲ್ಲಿ ನಮ್ಮ ಕಾಲೇಜ್ ಕ್ಯಾಂಟೀನಲ್ಲಿ ಗೇಮ್ಸ್ ಆಡಿಸಿದ್ರು ಗುರು, ಫ್ರೀ ಫೈಯರು ಜೊತೆಗೆ ಇದು ಪಬ್ಜಿ ಇದೆಲ್ಲ. ಅದಕ್ಕೆ ನಮ್ಮಮ್ಮ ನೀನು ಪಬ್ಜಿ ಆಡೋಕೆ ಹೋಗ್ತೀಯ ಅಲ್ವಾ ಅಂತ ಕೇಳ್ತಿದ್ರು. ಆ್ಯಕ್ಚುಲಿ ನನಗೆ ಗೇಮ್ ಇದೆ, ಬಟ್ ಪಬ್ಜಿ ಅಲ್ಲ, TDM ಅಂತ ಗೇಮು. ಆದರೆ ನಮ್ಮಮ್ಮಂಗೆ ಅದು ಗೊತ್ತೇ ಆಗ್ತಿಲ್ಲ. ಹಾಂ.
ಸರಿ ಹಂಗಲ್ಲ.
ನಾನು ಹೇಳ್ತೀನಿ, ಪಬ್ಜಿ ಅಲ್ಲ ಕಣಮ್ಮ, ನಾವು ಆಡೋದು TDM ಅಂತ. ಅದು ಶೂಟಿಂಗ್ ಗೇಮ್ ಥರನೇ, ಆ ಪಬ್ಜಿ ಅಲ್ಲ ಒಟ್ಟಿನಲ್ಲಿ. ಗೈಸ್, ಇವಾಗ ನಮ್ಮ ಅಮ್ಮ ಈಗ ಬಿಸಿ ಬಿಸಿ ಕಾಫಿ ಮಾಡ್ತಾರೆ ಗೈಸ್.
ಬಿಸಿ ನೀರು ಕುಡಿ ಸ್ವಲ್ಪ.
ಬಿಸಿ ನೀರಾ? ಗೈಸ್, ಇವತ್ತು ಆ್ಯಕ್ಚುಲಿ ಇವತ್ತು ನಮ್ಮ ಮಾಮಂದು ಬರ್ತಡೆ. ಹಂಗೆ ಫೋನ್ ಮಾಡಿಬಿಟ್ಟು ವಿಶ್ ಮಾಡೋಣ. ಫೋನ್ ಮಾಡ್ತಿದ್ಯಾ? ಹ್ಞೂ. ಗೈಸ್, ನಮ್ಮ ಮಾಮಂದು ರಿಂಗ್ ಟೋನ್ ನೋಡಿ. ಹಲೋ ಅಮ್ಮಮ್ಮ, ಹ್ಯಾಪಿ ಬರ್ಡೇ ಅಮ್ಮಮ್ಮ. ಎಲ್ಲಿದ್ರಿ? ಓ ಹೌದಾ, ಇಲ್ಲಿ ಹಾಸನಿಗೆ ಬರ್ತಿದ್ರಾ? ಹೌದಾ, ಸರಿ ತಡ್ರಿ, ಅಮ್ಮಂಗೆ ಕೊಟ್ಟೆ.
ವಿಶ್ ಹ್ಯಾಪಿ ಬರ್ತ್ಡೇ ಮಣ. ಸರಿ ಕಣವ, ಸರಿ. ಹಾಸನದಲ್ಲಿದ್ದ?
ಗೈಸ್, ಇವತ್ತು ನಮ್ಮಮ್ಮ ಟಿಫನ್ನು ರೊಟ್ಟಿ ಮಾಡ್ತವ್ರೆ. ಅದಕ್ಕೆ ನಾನು ಹೇಳಿದೆ, ಅಮ್ಮ ರೊಟ್ಟಿ ಮಾಡೋದಾರೆ ಅದಕ್ಕೆ ಗೊಡ್ಗರನೇ ಮಾಡಮ್ಮ ಅಂತ. ಅದಕ್ಕೆ ಹಂಗಾರೆ ಅಂಗಡಿಗೆ ಹೋಗಿ ಮೆಣಸಿನ್ಕಾಯಿ ತಗೋಬಾ ಅಂತ ಹೇಳಿದ್ರು, ಹಸಿರು ಮೆಣಸಿನ್ಕಾಯಿ. ಈಗ ಮೆಣಸಿನ್ಕಾಯಿ ತಗೊಬಿಟ್ಟು ಬರೋಣ, ಜೊತೆಗೆ ಅಕ್ಕಿ ಹಿಟ್ಟು ತಗೊಬಿಟ್ಟು ಬರೋಣ. ಹಂಗೆ ಮೊಸರು ಕೊಡಿ ಆಂಟಿ, ಅರ್ಧ ಲೀಟ್ರು. ನಮ್ಮಮ್ಮ ಮಾಡೋ ಗೊಡ್ಗಾರ ಸ್ವಲ್ಪ ಜನ ಕೇಳ್ತಿರ್ತೀರ, ಬ್ರೋ ಅದ್ರದ್ದು ರೆಸಿಪಿ ಹೇಳಿ ರೆಸಿಪಿ ಹೇಳಿ ಅಂತ. ಇಲ್ಲಿ ನಮ್ಮಮ್ಮ ಇಲ್ಲಿ ಜೀರಿಗೆ ತಗೊಂಡಿದ್ದಾರಲ್ಲ, ಇದು ನಾರ್ಮಲ್ ಜೀರಿಗೆ ಅಲ್ಲ, ಹುರ್ದಿಟ್ಟಿರೋ ಜೀರಿಗೆ ಇದು.
ಹುರಿದಿಟ್ಟಿದ್ದೀನಿ. ನಾರ್ಮಲ್ಲೇ ಹುರ್ದಿರೋದು, ಕನ್ಫ್ಯೂಸ್ ಆಗಂಗೆ ಹೇಳ್ಬೇಡ, ಹೇಳೋದ್ರಲ್ಲಿ.
ನಾರ್ಮಲ್ ಜೀರಿಗೆನೆ, ಆದರೆ ಹುರ್ದಿ ಇಟ್ಟವ್ರಂತೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಬೆಳ್ಳುಳ್ಳಿ ಹುರಿತವ್ರೆ ನೋಡಿ ಇಲ್ಲಿ.
ಆಮೇಲೆ ಮೆಣಸಿನ್ಕಾಯಿ ತೊಳೆದು ಹುರಿಯೋದು.
ಆಮೇಲೆ ಮೆಣಸಿನ್ಕಾಯಿನ ತೊಳೆದ್ಬಿಟ್ಟು ಹುರಿಯೋದಂತೆ. ಆಮೇಲೆ
ಬಿಸಿ ಮಾಡಿಬಿಟ್ಟು ಮಿಕ್ಸಿಲಿ ಆಡಿಸಿ ಒಂದು ಸ್ಪೂನ್ ತುಪ್ಪಾರ ಆಯಿತು, ಎಣ್ಣೆಯಾರ ಆಯಿತು, ಹಾಕ್ಬಿಟ್ಟು ಒಗ್ಗರಣೆ ಹಾಕೋದಷ್ಟೆ. ಉಬ್ಬಿತ್ತೆ ಎಣ್ಣೆ ಬಿಟ್ಟು ಒಗ್ಗರಣೆ ಹಾಕೋದಷ್ಟೆ. ಎಣ್ಣೆ ಜಾಸ್ತಿ ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಉಪ್ಪೇನಾರ ಸಪ್ಪೆ ಆಗಿದ್ರೆ ಒಂದು ಸ್ವಲ್ಪ ಉಪ್ಪು ಹಾಕೋದು. ಅಲ್ಲ, ಸಪ್ಪೆ ಆಗಿದ್ರೆ ಉಪ್ಪು ಹಾಕಿರೋದು.
ಹರ್ಷದ್ ಮೆಹ್ತಾ ಸ್ಟೋರಿ ಹೇಳ್ತಿದ್ಯಾ ನೀನು?
My name is John Cena.
Second ಹೈಯೆಸ್ಟ್ ಮೋಸ್ಟ್ ಅಕೌಂಟ್ ಐತಂದ್ರೆ ಯೋಚನೆ ಮಾಡೋ ಅವನು ಅವಾಗ್ಲೇ ಎಷ್ಟು ದುಡ್ಡು ಮಾಡಿರ್ಬೇಕು ಅವನು.
ಏನೇನೋ ಅವನು ಅವನು. ಗೈಸ್, ನಮ್ ಬೆಳಗಾವಿ ಭಾಷೆ
ಗೈಸ್, ಬರೀ ಬರೀ ಈ ತರ ಈ ತರ ಈ ತರ ನೀನು.
ಏನು ಅವನು ಹೇಳಿದ್ಕೆ ನಾನು ಹೇಳಿದ್ ಗುರು. ಲೋ, ನಿಮ್ ಬೆಳಗಾವಿ ಭಾಷೆ ಹಂಗೆ ತಾನೆ, ಬಾಯ್ ಬಿಟ್ರೆ ಮಕ್ಳ ಗಿಕ್ಳ ಅಂತ ಬರುತ್ತಾನೆ.
ಒಳ್ಳೆಯವರು, ಅದ್ನ್ಯಾಕ ಹಾಳು ಮಾಡ್ತೀಯ?
ಹಾ, ಏಯ್ ಮಗನೇ, ನಾನು ಹಾಳು ಮಾಡ್ತಿಲ್ಲ ಗುರು, ಅದ್ ಕೇಳ್ತಿರೋದ್ ನಿಮ್ ಭಾಷೆ, ನಿಮ್ ಭಾಷೆ ಹಂಗ್ ಕಾಮನ್ ಆಗಿ ಹಂಗೆ ಇರುತ್ತೆ ಅಲ್ವಾ ಅಂತ. ಹಾ, ಆಕ್ಚುಲಿ ನಮ್ ಜೊತೆಗೆ ಮಾತಾಡಲ್ಲ, ಬಟ್ ಅವ್ರ ಊರಿಗೆ ಹೋದ ತಕ್ಷಣನೇ ಒಂದು ಫುಲ್ಲು ಸ್ಟೈಲೇ ಚೇಂಜ್ ಆಗುತ್ತೆ ಅಂತೆ. ಪಂಚೆ ಹಾಕೊಂಡು, ವಿಮಲ್ ಹಾಕೊಂಡು, ಬಾಯಿಗೆ ಟೋಪಿ ಹಾಕೊಂಡು.
ಇದು Adam's apple,
low ತಿರ್ಗು, ಸೈಡ್ ಸೈಡ್ ತಿರ್ಗು.
boys with Adam's apple.
ಏಯ್ Guys, ಇದು ನಿಮ್ಗೆ ಆ್ಯಪಲ್ ಬೇಕಾ ಕಮೆಂಟ್ ಮಾಡಿ.
ಇದು ಯಾವ ಸೀಮೆ ಆಪಲ್ ಇದೆಲ್ಲ?
ಸರಿ, ಮ್ಯಾಂಗೋನಾ?
ಸ್ಕೂಲಲ್ಲಿ ಓದಿಲ್ವ ಇದಕ್ಕೆ ಆಡಮ್ಸ್ ಆಪಲ್ ಅಂತಾರೆ.
ಸ್ಟ್ರಾ, ಕರೆಕ್ಟ್, ಸ್ಟ್ರಾಬೆರಿ ಅದು. ಶಾಕುಂತ್ಲೆ ಸಿಕ್ಕಳು, ಸುಮ್ ಸುಮ್ನೆ ನಕ್ಕಳು, ಶಾಕಾಯ್ತು ನನ್ನ ನಾಡ ಒಳಗೆ, ದುಷ್ಯಂತ ಆಗಲ್ಲ ಉಂಗ್ರಾನ ನೀಡಲ್ಲ. ಬಾ, ಎಲ್ಲರೂ ಹೋಗೋಣ? ಹಾ, ಎಲ್ಲರೂ ಹೋಗೋಣ ಬಾ ಮತ್ತೆ.
ಫೋನಲ್ಲಿರೋನು ಕರ್ಕವ.
ಹಾ, ಸಾಂಗ್ ಹೇಳ್ತಿದ್ದೆ ಶಾಕುಂತ್ಲೆ ಸಿಕ್ಕಳು ಅಂತ ಅಷ್ಟೇ. ಬಾ ಓನ್ ಬಾತ್ಲಾಗೆ. ಗೈಸ್, ಇವತ್ತಿನ ಕಾಲೇಜ್ ಡೇ ಮುಗೀತು ಗೈಸ್. ಈಗ ಎಲ್ಲಾದರೂ ಹೋಗೋಣ ಅಂತ ಅನ್ಕೊಂಡಿದೀವಿ, ಬಟ್ ಎಲ್ಲಿಗೆ ಹೋಗಲ್ಲ. ಬರೀ ನಮ್ದು ಅನ್ಕೊಳ್ಳೋದಷ್ಟೇ, ಆಮೇಲೆ ಅದು ಎಲ್ಲಿಗೆ ಹೋಗಲ್ಲ. ಈಗ ನೋಡಿ, ಈಗ ಎಕ್ಸಾಂಪಲ್ ಭವನ್ ಬರ್ತೀಯಾ ಭವನ್? ಹಾ,
ಇವನ್ ವಿಡಿಯೋ ಮಾಡಿದ್ರೆ ಇನ್ನ ಬರಲ್ಲ ಬಿಡು.
ಓ ಕರೆಕ್ಟ್. ಇಲ್ಲ, ಅವನಿಗೆ ಈಗ ಮಧ್ಯಾಹ್ನ ಲ್ಯಾಬ್ ಇದೆ.
ಬ್ಯಾಗು, ಬುಕ್ಕು, ಬ್ಯಾಗು ಏನೂ ತಂದಿಲ್ಲ, ಅದಕ್ಕೆ ನಾನು. ಸ್ಪೆಷಲ್ ಕ್ಲಾಸ್ ಅಂತ ಹೇಳು.
ನೀನ್ ವ್ಲಾಗ್ ಮಾಡ್ಲಾ, ನಾನು ಸ್ನ್ಯಾಪ್ ತೆಗಿತೀನಿ.
ಓಕೆ ಗೈಸ್, ನಮ್ಮ ಶಾಹಿದ್ ಈಗ ಹಿಂದ್ಗಡೆ ಈಗ ಸ್ನ್ಯಾಪ್ ತೆಗಿತಾವನೆ, ಅದನ್ನೇ ಈಗ ಸ್ನ್ಯಾಪ್ ಹಾಕ್ತಾನಂತೆ. ಶಾಹಿದ್ ಹಾಯ್ ಬೋಲ್ರೆ ಹಮಾರ ವ್ಲಾಗ್ ಮೇ. ಶಾಹಿದ್
ಹಾಯ್ ಅಷ್ಟೇ ನಿಮ್ಗೆ.
ಹಾಯ್.
ನೀ ಬುಕ್ ಮಾಡಿ ಹೋಗಿರೋಣ, ನಿಮ್ಮ ಅಪ್ಪಂಗೆ ಅಡ್ವಾನ್ಸ್ ಫೋನ್ ಮಾಡು, ಆಪಲ್ ಶೋರೂಮ್ ಅಲ್ಲಿ ಇದೆ ನಿಮ್ ಬಾಯ್ಲಿ ಅಂತ.
ಗೈಸ್, ನಮ್ಮ ಭವನ್ ಯಾವುದೇ ಬೈಕ್ ಮೇಲೆ ಕೂತ್ರುವ ಅವ್ನು ಪಕ್ಕಾ ಸೂಟ್ ಆಗುತ್ತೆ. ಇನ್ನೇನು ಅವನು ಇಳಿಸ್ತಿದ್ದಾನೆ R15, R15 V4 ಅಲ್ಲ?
RN5 ಎಲ್ಲ ಕಣ, ಡುಕಾಟಿ.
ನಂಬರ್ ಪ್ಲೇಟ್ ಹೋಗ್ತೀಯಾ?
ಡುಕಾಯಿ ಇಲ್ಲ ಗುರು.
KTM I K RC 125.
Phone ಮಾಡು ನಿಮ್ಮ ಅಪ್ಪಂಗೆ, ಅಡ್ವಾನ್ಸ್ ಪೇ ಮಾಡಿ ಅಂತ. ಎಲ್ಲಿರ್ತಾರೆ ಅಲ್ಲಿಂದನೇ ಶೋರೂಮ್ಗೆ ಮೆಟ್ಟೆಸಿತಾರೆ.
ಅಲ್ಲೋಡು, ಅವ್ನ್ ನೋಡಲ್ಲಿ ಕಳ್ಳನ್ನು
ದೇವರಡೆಗ್ಲು ಫಿಕ್ಸ್, ಡೌಟೇ ಇಲ್ಲ.
ಯಾರು ಯಾಕಳ್ಳ?
ಧವನ್.
ಓ ಹೌದಾ?
ಸರಿ, ಮತ್ತೆ ಬರೋಣ. ಸರಿ, ಬೈ ಬೈ.
ಸರಿ ಮಗ, ಬಾಯ್.
ಬೈ ಕ್ಲಬ್ ಅಲ್ಲ, ಮೀರಾ.
ಕ್ಲಬ್ ಇದೆಯಾ? ಹಾಯ್ ಧವನ್, ಬಾಯ್ ಬಾಯ್.
ಇನ್ನು ಯಾರೋ ಕೂತಿಲ್ಲ.
ಹಿಂದೆ ಯಾರು ಕೂತಿಲ್ಲ ಧವನ್, ಹಿಂದೆ ಯಾರು ಕೂತಿಲ್ಲ. Where is your pillion? ಹಾ ಹಾ, ಹಿಂಗೆಲ್ಲ ಹೊಟ್ಟೆ ಉರ್ಸ್ಬಾರ್ದು ಅಂತನಾ?
ಹೊಟ್ಟೆ ಉರ್ಸ್ಬಾರ್ದು.
ಬಿಡ, ಅವಳಿಲ್ಲ ಅಂದ್ರೆ ಇನ್ನೊಬ್ಳು.
ಇಲ್ಲ, ಹಂಗೆ ಹೋಗು ಹೋಗ.
ಮೊದಲೇ ಸಾಕ್ಬೇಕು ಹೇಳಿ.
ಗೈಸ್, ಕಾಲೇಜಿಂದ ಡೈರೆಕ್ಟ್ ಇಲ್ಲಿ ಚಿಕನ್ ಅಂಗಡಿಗೆ ಬಂದಿದ್ದೆ. ನಮ್ಮಮ್ಮ ಹಂಗೆ ಬರ್ತಾ ಚಿಕನ್ ತಗೋಬಾ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಚಿಕನ್ ಅಂಗಡಿಗೆ ಬಂದು ಚಿಕನ್ ತಗೊಂಡು ಆಯ್ತು. ನೋಡಿ, ಇದೊಂದು ಇಟ್ಕೊಳ್ಳ. ಗೈಸ್, ಮನೆಗೆ ಬಂದೆ. ನಮ್ಮಮ್ಮ ಚಿಕನಿಗೆ ಆಲ್ರೆಡಿ ಇಲ್ಲಿ ರೆಡಿ ಮಾಡ್ಕೋತವ್ರೆ ನೋಡಿ. ಇಲ್ಲಿ ಏನೇನಮ್ಮ ಮಾಡ್ತೀವಿ ಚಿಕನಲ್ಲಿ?
ಏನು ಮಾಡಲ್ಲ, ಒಂದೇ ಚಾಪ್ಸ್.
ಚಾಪ್ಸ್ ಒಂದೇ. ಗೈಸ್, ನಮ್ಮಮ್ಮ ಇವತ್ತು ನನಗೆ ಬಿಸಿನೀರು ಕೊಟ್ಟು ಕಳ್ಸಿದ್ರ. ಇದು ಫ್ಲಾಸ್ಕಿಗೆ ಹಾಕ್ಬಿಟ್ಟು ಬಿಸಿನೀರು ಕೊಟ್ಟು ಕಳ್ಸಿದ್ರು. ಆದರೆ ಇದು ಏನಪ್ಪ, ಇದರಲ್ಲಿ ಅಷ್ಟು ಕುಡಿಯೋಕೆ ಮನಸ್ಸೇ ಬರಲಿಲ್ಲ ಗುರು. ಏನಕ್ಕೆ ಅಂದರೆ ಫುಲ್ ಬಿಸಿ ಐತಾ, ಅಜ್ಜಿ ದಾವ ಆಗ್ತೈತೆ, ಬಟ್ ಕುಡಿಯೋಕೆ ಆಗ್ತಿಲ್ಲ. ಥರ ಈಗ ತಣ್ಣೀರು ಬೇರೆ ಕುಡಿಬೇಕು ಅನ್ನೋಂಗೆ ಫೀಲ್ ಆಗ್ತೈತೆ. ಅದಕ್ಕೆ ಇದನ್ನು ಏನು ಮಾಡ್ತೀನಿ ಅಂದರೆ, ಇದರಲ್ಲಿರೋ ನೀರನ್ನು ಸ್ವಲ್ಪ ಪಾತ್ರೆಗೆ ಹಾಕ್ತೀನಿ. ಸ್ವಲ್ಪ ಆರಿದ ಮೇಲೆ ಕುಡಿತೀನಿ ನೀರು. ನಮ್ಮಮ್ಮ ಇತ್ತೀಚೆಗೆ ಎಷ್ಟು ಬೇಗ ಅಡುಗೆ ಮಾಡ್ತವ್ರೆ ಅಂದರೆ, ನೋಡಿ ಇಲ್ಲಿ ಚಿಕನ್ ಎಲ್ಲ ಮಾಡಿ ರೆಡಿ ಎಲ್ಲ ಆಗಿ ಈಗ ತಟ್ಟೆಗೆ ಈಗ ಹಾಕೇ ಕೊಟ್ಟವ್ರು, ಈಗ ಊಟ ಮಾಡು ಅಂತ. ಗೈಸ್, ಮನೆದಕ್ಕೆ ನಮ್ಮ ಶಾಪಿಗೆ ಬಂದವನೆ ಗೈಸ್. ಅಲ್ಲ, ಬಂದು ಈಗ ಕರ್ಕೊಂಡು ಹೋಗ್ತಾನೆ. ಎಲ್ಲಿಗೆ ಅಂದ್ರೆ ಕಟ್ಟಿಂಗ್ ಅಂಗಡಿಗೆ. ನಾನು ಮಾಡ್ಸಲ್ಲ, ಇವ್ನು ಮಾಡಿಸ್ತಾನಂತೆ. ಏನು ಫುಲ್ ಶಾರ್ಟ್ಸು ಏನು ಶಾರ್ಟು?
ಇದು ನೀನ್ ಹೆಂಗ್ ಹೇಳ್ತೀನಿ ಮಾಡಿ ಹಂಗಂದೆ ಬೇಡ.
Bus cut, bus cut, bus cut ಮಾಡ್ಸು, ಟ್ರೆಂಡಲ್ಲಿ ಐತಲ್ಲ.
ಬೇಡ.
ಸರಿ ಹಂಗಾರೆ ಅದೇ ಹಿಂಗೆ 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 ಈ ಕಡೆ ಹಿಂಗೆ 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 ಮಾಡಿಸ್ತೀಯ ನೋಡೋಣ.
ನಾನು ಲೈನ್ ಹೊಡ್ಸೋಣ ಅನ್ಕೊಂಡಿದ್ದೀನಿ ಕಣ. ಸರಾ?
ಹ್ಞೂ, ಮಾಡಿಸು.
ಸರಿ.
ಫುಲ್ ಹಿಂಗೆ ಇಲ್ಲಿ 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 ಬಿಡ್ಸ್ಬೇಕು.
ಹಾ.
ಇಲ್ಲಿ ಇಲ್ಲಿ ಟ್ರಿಮ್ಮು.
ಓ, ಜಾಸ್ತಿ ಬಿಡ್ಸಲ್ಲ, ಲೈಟಾಗಿ.
ಅದೇ ಅದೇ ಒಂದು ಮೀಡಿಯಮ್ ಇರಲಿ.
ಹಾ, ಇಲ್ಲಿ ಶಾರ್ಟ್ ಇರುತ್ತೆ, ಇಲ್ಲಿ ಸ್ವಲ್ಪ ಬಿಡ್ಸಿ ಲೈನ್ ಹೊಡ್ಸೋಣ ಅನ್ಕೊಂಡೆ.
ಹಾಂ ಹಾಂ ಒಟ್ಸು, ಅದು ಒಟ್ಸು.
ನೋಡೋದು ಕಾಲೇ ಇಲ್ಲ ಆಮೇಲೆ ಆಡೋದು.
ಗೈಸ್ ನೋಡಿ, ಇದು ನಾಯಿನೂ ಎಷ್ಟು ಕಷ್ಟಪಡುತ್ತೆ ನೋಡಿ. ಇದು ಇದಕ್ಕೆ ಟೋಟಲ್ಲು ಮೂರೇ ಮೂರು ಕಾಲಿರೋದು ನೋಡಿ ಇಲ್ಲಿ. ಇದು ಎಷ್ಟು ಕಷ್ಟಪಡುತ್ತೆ. ಇದನ್ನು ನೋಡಿ ನಾವು ಮೋಟಿವೇಟ್ ಆಗಬೇಕು. ನಮಗೆಲ್ಲ ಇದೆ, ಬಟ್ ಆದರೂ ನಾವು ಕಷ್ಟನೇ ಪಡಲ್ಲ. ಇವನಿಗೂ ಅಷ್ಟೇ, ಎಲ್ಲ ಇದೆ, ಬಟ್ ಇವನು ಕಷ್ಟ ಪಡಲ್ಲ.
ನಾನ್ ಕಷ್ಟ ಪಡಲ್ವಾ?
ಏನಪ್ಪ ಕಷ್ಟ ಪಡ್ತೀಯಾ?
ಅದನ್ನ ತಳ್ಳಕ್ಕೆ ಕಷ್ಟ ಪಡ್ತೀನಿ ಹಿಂದೆ ಮುಂದೆ.
ನಿಜ, ನಾನು ಅಷ್ಟೇ. ಆಕ್ಚುಲಿ ನಾನು ಅಷ್ಟು ಕಷ್ಟನೇ ಪಡಲ್ಲ. ಏನಕ್ಕೆ ಅಂದ್ರೆ ಮಧ್ಯಾಹ್ನ ಸಿಕ್ಕ ತಕ್ಷಣ ಹೋಗಿ ಬಿತ್ಕೋತೀನಿ. ಹಂಗ್ ಮಾಡ್ಬಾರ್ದು, ಏನಾದ್ರು ಕಂಟೆಂಟ್ ಹುಡುಕ್ಬೇಕು.
ಬರ್ಬೇಕು ಆಚೆ, ಆಚೆ ಬರ್ಬೇಕು.
ಆಚೆ ಬರ್ಬೇಕು, ಜಗತ್ ನೋಡ್ಬೇಕು. ನೋಡಿ, ಜಗತ್ ನೋಡಿದಾಗ ಇಂತಿಂತ ಮೋಟಿವೇಶನ್ ಸಿಗುತ್ತೆ ನಿಮ್ಗೆ.
ಹಾ, ಈಗ ಆ ಭವನ ಚಿರಂತು ನಾಳಲ್ಲಿ ಏನ್ ಬಾ ಅಂದ್ರೆ ಎಲ್ಲ ಬರಲ್ಲ.
ಇವತ್ ಬೆಳಗ್ಗೆ ನಿಜ ಗುರು ಪ್ಲಾನ್ ಹಾಕಿದ್ವಿ, ಬಟ್ ಅವರಿಬ್ರು ಬರ್ಲಿಲ್ಲ ಅಂತಾನೆ ಪ್ಲಾನ್ ಕ್ಯಾನ್ಸಲ್ ಆಯ್ತು ಗೊತ್ತಾ?
ಅಂದ್ರೆ ನಮಗೆ ಅವ್ರಿಬ್ರು ಇಲ್ಲ ಅಂದ್ರೆ ಮಜಾನೇ ಇಲ್ಲ. ಅವ್ರಿಬ್ರೇ ಇರ್ಬೇಕು.
ನೋಡಿ ನೋಡಿ ಇವರು.
ಎಲ್ಲಿಗೆ ಜಾಸ್ತಿ ಮಾತಾಡ.
ಹಾಯ್, ಆಯ್ತಾ ಊಟ? ಹ್ಞೂ ಅಣ್ಣ, ಆಯ್ತು. ಕಟ್ಟಿಂಗು ಇವಂದು ಇವಂದು ನಂದಲ್ಲ.
ಸ್ವಲ್ಪನೂ ಇಲ್ಲಿ ಗೊತ್ತಾಗಲಿಲ್ಲ ಯಾರಿಗೇನು.
ಮೇರೆ ಪೇ ವಿಶ್ವಾಸ नहीं है क्या?
ಸೋಪ ಕಣ.
ಸೋಪ್.
ಹ್ಞೂ ಹಾಂ, ಮೆಡಿಮಿಕ್ಸ್ ಹಾಕಿ.
ಏ ಅಣ್ಣ, ಅಚ್ಚ ಸೋಪ್ ಇದಿಲ್ಲ, ಯೂಸ್ ಮಾಡೋದು.
ಗೈಸ್, ಅಂತೂ ನಮ್ಮ ಸಾತ್ವಿಕಿಂದು ಹೇರ್ ಕಟ್ ಎಲ್ಲ ಆಯ್ತು ನೋಡಿ. ಅವ್ನು ಮಾಡ್ಸೋನೆ ಅಂತ ಅನ್ಸೋದೇ ಇಲ್ಲ. ಅದು ಬರೀ ಸೈಡ್ ಸೈಡ್ ನೋಡಿದ್ರೆ ಮಾತ್ರ ಅನ್ಸೋದು. ನೋಡಿ ಇಲ್ಲಿ ಏನ್ ಗೊತ್ತಾ, ಇವನ್ ಇಲ್ಲಿ ಅನ್ಕೊಂಡ್ ಬರೋದೇ ಒಂದು, ಇಲ್ಲಿ ಮಾಡ್ಸೋದೇ ಒಂದು ಗುರು. ನಾನು ಬರ್ತಾ ಹೇಳಿದ್ದೆ ಹಿಂಗ್ ಮಾಡ್ಸು ಹಿಂಗೆ ಅಂತ, ಹಿಂಗೆ ಹಿಂಗ್ ಹಿಂಗ್ ಬರಂಗೆ
ಹೋಗಲ್ಲ.
ಅಲ್ವಾ? ಈ ಚಿಕ್ಕ ಹುಡ್ಗನ್ ಥರನೇ ಕಾಣಿಸ್ತಿಲ್ವಾ? ಗೈಸ್, ಕಮೆಂಟ್ ಮಾಡಿ.
ಲೋ, ವ್ಲಾಗ್ ಹಾಕ್ಬೇಡ ಕಣ್ಲ ಲೋ. ವ್ಲಾಗ್ ಹಾಕ್ಬೇಡ ಕಣ, ಇದನ್ನ ಹಾಕ್ಬೇಡ.
ಸರಿ, ಹಾ, ಬಾಯ್.
ಬಾಯ್ ಬಾಯ್ ಬಾಯ್.
ಅಮ್ಮ, ಕಾಫಿ ಟೀ ಏನಾದರೂ ಏನು ಕೊಡ್ತೀಯಾ?
ಏನು ಬೇಕು?
ಏನು ಮಾಡ್ಕೊಡು?
ಕಾಫಿ ಆದರೆ ಕಾಫಿ, ಟೀ ಆದರೆ ಟೀ.
ಕಾಫಿನೇ ಮಾಡತ್ಲಾಗಿ.
ಇಲ್ಲಾಂದರೆ ಹಾರ್ಲಿಕ್ಸು, ಹಾಲು.
ಅಪ್ಪ, ಕಾಫಿ ಮಾಡಿ, Coffee coffee. Guys, ನಮ್ಮಮ್ಮಂಗೆ ಕಾಫಿ ಹೇಳ್ಬಿಟ್ಟು ಮತ್ತೆ ಕಾಫಿ ಬೇಡ ಅಂತ ಹೇಳಿದೆ. ಏನಕ್ಕೆ ಅಂದರೆ ರೀಸನ್ನು, ಇವತ್ತಿಂದ ಮತ್ತೆ ಶುಗರ್ ಬಿಡೋಣ ಅಂತ ಅಂದ್ಕೊಂಡೆ. ಗರ್ ನಾಳೆಯಿಂದ ಬಿಡ್ತೀನಿ ಗೈಸ್.
ನಾಳೆಯಿಂದ ನಾನು 1 ಕೆಜಿ ಸ್ವೀಟ್ ತರಿಸಿ ತಿಂತೀನಿ.
ಅಷ್ಟು ತಿನ್ನಬೇಡ.
ನಾಲ್ಕೇನು ಇಟ್ಕೊಂಡು ತಿಂತೀನಿ ನಿನ್ನ ಮುಂದೆ. ಅವಾಗ ಬಿಟ್ರೆ ಗ್ಯಾರಂಟಿ.
ಅವತ್ತು ನಾನು ಸ್ವೀಟ್ ತಿಂದಿದ್ದು ಏನಕ್ಕೆ ಅಂದರೆ, ನಮ್ಮಪ್ಪ ರಾಗಿ ಬಿಸ್ಕೆಟ್ ತಂದಿದ್ರು. ಅದು ಬೇರೆ ಹೊಟ್ಟೆ ಬೇರೆ ಹಸಿವು ಬೇರೆ ಆಗ್ತಿತ್ತು, ಅದಕ್ಕೆ ಅವತ್ತು ತಿಂದ್ಬಿಟ್ಟೆ. ಮತ್ತು ಇವತ್ತಿಂದ ನಾನು ಚಾಲೆಂಜ್ ತಗೋತಿದ್ದೀನಿ. ಈಗ ಇವಾಗ ಈ ಕಾಫಿಗೆ ಸಕ್ಕರೆ ಹಾಕೋರು ನಮ್ಮಮ್ಮ.
ಇಲ್ಲ ಇಲ್ಲ.
ಇಲ್ಲ, ಸ್ವೀಟ್ ಇದೆ. ಗೈಸ್, ಮನೆ ಹತ್ರಕ್ಕೆ ನಮ್ಮ ಶರತ್ತು ಮತ್ತು ನಮ್ಮ ರಾಘವೇಂದ್ರ ಬಂದಿದ್ರು ಗೈಸ್. ರಾಘು, what ಸಮಾಚಾರ?
ಹೇಳ್ಬೇಕಪ್ಪ ಹೇಳು.
ಏನಿವತ್ತು ಫುಲ್ಲು ಫೋನಲ್ಲಿ ಮಾತಾಡ್ತಿದ್ದಲ್ಲ, ಫ್ರೆಂಡ್ಸಾ? ಮೈಸೂರು ಫ್ರೆಂಡ್ಸ್.
ಏನ್ ಸಮಾಚಾರ?
ಹೇಳ್ಬೇಕಪ್ಪ, ನೀವೇ ದೊಡ್ಡವರು.
ದೊಡ್ಡವರು ನೀವು.
ನಮ್ದೇನು ಸಮಾಚಾರ? ನಮ್ಮ ಸಮಾಚಾರ ಬರೀ ವ್ಲಾಗಲ್ಲೇ ನೋಡ್ತಿರ್ತೀಯಲ್ಲ.
ಹಾ ಹಾ ಹಾ.
ಈಗ ಪ್ರೆಸೆಂಟಿಗ ಹುಷಾರಿಲ್ಲ, ಅದೇ ಸಮಾಚಾರ.
ಯಾಕೆ ಹುಷಾರಿಲ್ಲ?
ವೆದರ್ ಚೇಂಜ್ ಆಯ್ತಲ್ಲ.
ವೆದರ್ ಚೇಂಜ್ ಆಯ್ತು ಅಥವಾ ಏನಿಲ್ಲ? ಊಟ ಮಾಡ್ಬಿಟ್ಟು ಮಲಿಕೋ, ಒಳ್ಳೆ ಹುಡುಗ.
ನಾಳೆ ಟೆಸ್ಟ್ ಓದಿದ್ಯಾ ಏನು ಕತೆ?
ಹ್ಞೂ ಕಣ. ಇವಾಗ ಹೋಗಿ ಓದೋದು.
ಕೈ ಅಗಲ ಮಾಡ್ಬೇಡ, ಸ್ಟ್ರೈಟ್ ಇತ್ತು ಹಂಗೆ. ಏಯ್ ನಿಧಾನ. ನಮ್ಮ ರಾಘು ಕೊಡು. ರಾಘು ಬರ್ರಿ ಇಲ್ಲಿ. ರಾಘು, ಇದೊಂದ್ಸಲ ಟ್ರೈ. ನಮ್ಮ ಶರತ್ ಹೊಡಿತಾನಲ್ಲ, ಒಂದ್ಸಲ ಟ್ರೈ.
ಏನು ಬೇಡ, ಏನು ಬೇಡ ಕಣಪ್ಪ, ಒಂದು ಸಹವಾಸನ ಬೇಡ.
ಏಕೆ ಲೋಂಗಂತ ಕಾಲೇಜ್ ಜಿಮ್ಮಿಗೆ ಮತ್ತೆ ಹೋಗ್ಲಿಲ್ವಾ? ಹೋಗ್ಲಿಲ್ವಾ?
ಏಯ್, ಹೋಗಲ್ಲ. ಬರ್ತೀಯ ಮನೆಗೆ ಈಗ? ಹೆಂಗಾಯ್ತಾ? GSI ಅಲ್ಲ, ಬಾಕ್ಸ್ ಆಟೋ ಇಂಜಿನ್ ಬರುತ್ತಲ್ಲ, ಸಪ್ರೇಟ್ ಆಗಿ ಆಚೆ ಬಂದಿರುತ್ತಲ್ಲ, ಎಲ್ಲಿ ಸಪ್ರೇಟ್ ಆಗಿ ಹೊಡಿಯುತ್ತಾ ಹೊಡಿಯುತ್ತಾ ನಂಗೆ.
ಹಾಂ ಹಾಂ ಅಲ್ವಾ, ನಂಗೂ ಸೇಮ್ ಡೌಟು. ಅದೇ ಹೊಡಿಯಲ್ಲ ಅನ್ಸುತ್ತೆ, ಗಾರ್ಡೆಲ್ಲ ಇರುತ್ತಲ್ಲ.
ಎಷ್ಟು ತೋರಿಸ್ತೀವಿ?
ಹಾಂ, ಯಾಕೆ ತೋರ್ಸಂಗಿಲ್ಲ?
ಹಂಗೆ ತೋರಿಸ್ಬೇಡ.
ಖರ್ಚೀಫ್ ಎಲ್ಲ ಕಟ್ಕೊಂಡಿದ್ಯಾ? ಲೋ, ಸ್ವಲ್ಪ ತೆಗಿಸ್ಲ ಒಂದ್ಸಲ ಮೀಸೆ ನೋಡೋಣ ಹೆಂಗ್ ಕಾಣ್ತೀಯ ಅಂತ.
ಮೀಸನ ನೋಡಿಲ್ವಾ ನೀನು?
ಹಾಂ ಅಲ್ಲ, ಪಾಪ ವೀವರ್ಸ್ ನೋಡಿಲ್ಲ. ಗೈಸ್, ಆ್ಯಕ್ಚುಲಿ ಇವಾಗ ಮೆಡಿಕಲಿಗೆ ಹೋಗಿದ್ನ. ನಮ್ಮ ಅಪ್ಪಂಗೆ ಶೀತ ಆಗಿತ್ತು, ಮತ್ತು ಬೇರೆ ನಮ್ಮ ಮನೇಲಿ ಟ್ಯಾಬ್ಲೆಟ್ ಬೇರೆ ಖಾಲಿ ಆಗಿತ್ತಿದ್ದು, ಚೆಸ್ಟ್ ಅಂಡ್ ಕೋಲ್ಡ್.
ನಂಗೊಂದು ಕೊಡ್ಲಾ ತೆಗಿ, ನಂಗೂ ಶೀತ ಐತೆ.
ತಗ ಮುರ್ಕ ಹಂಗೆ ಮನೆಗೆ ಹೋಗಿ ನೀರು ಕುಡಿ.
ಸುಮ್ಮನಿರಪ್ಪ.
ತಾಳ ಲೇ, ಚೆಸ್ಟ್ ಅನ್ಕೊಳ್ ಗೊತ್ತಿಲ್ಲ, ತಗ ಇರ್ಲಿ.
ಇದು ಬೇಡ ಬೇಡ.
ಇಲ್ಲಿ ಆ ಮಾಡು.
ಏಯ್, ನನಗೆ ಏನಾಗಿಲ್ಲ, ಸುಮ್ಮನೆ.
ಊಟ ಮಾಡ್ದಾ?
ಇಲ್ಲ, ಮಾಡಬೇಕು.
ಇನ್ನ ಟೈಮು 8:30 ಗುರು. ಲೋ, ನಾಳೆ ಹಾಫ್ ಕ್ಲಾಸು. ಏನು ಮಾಡೋಣ?
ರೆಡಿ.
ಸಕಲೇಶ್ಪುರ್.
ನಿಮಿಷ, ಆಫ್ ಮಾಡು.
ಏನು?
ಆಫ್ ಮಾಡ್ಲಾ?
ಎಲ್ಲ ಇರ್ಲಿ, ನಾನೇ
ದಿನ ನೋಡ್ತಾರೆ ಬ್ಲಾಗು, ನಂಗೆ ಗೊತ್ತಿಲ್ಲ. ಸುಮ್ಮನೆ ಇಷ್ಟು ಚೆಕ್ ಮಾಡಿದೆ, ನಿನ್ ದಿನ ಎಲ್ಲ ನೋಡೋರು ಆಲ್ರೆಡಿ ಅಲ್ಲಿ.
ಹೌದಾ ಆಂಟಿ? <laughs> ಓಕೆ, ಸತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗಾಯ್ಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye.